ಪ್ರಿಯ ವೀಕ್ಷಕರೇ, ನಿಮಗೆಲ್ಲ PK matka master ಚಾನಲ್ನಲ್ಲಿ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತು ಬುಧವಾರ 24/4/2024. ಸ್ನೇಹಿತರೆ, ಇವತ್ತು ಒಂದು ತುಂಬಾ ಒಳ್ಳೆಯ ಜೋಡಿ ಬರ್ತಾಯಿದೆ ಸ್ನೇಹಿತರೆ. ಅದಕ್ಕಾಗಿ ವಿಡಿಯೋನ ಪೂರ್ತಿ ನೋಡಿ ಸ್ನೇಹಿತರೆ, ಮತ್ತು ವಿಡಿಯೋಗೆ ತಪ್ಪದೆ ಸ್ನೇಹಿತರೆ ಲೈಕ್ ಮಾಡಿ, ಮತ್ತು ಹೊಸದಾಗಿ ವಿಡಿಯೋ ನೋಡುವಂಥ ವೀಕ್ಷಕರು ವಿಡಿಯೋಗೆ ಲೈಕ್ ಮಾಡಿ, ಮತ್ತು ಇದೇ ಥರ ವಿಡಿಯೋ ನೋಡಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ಟ್ರಿಕ್ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇ ಟ್ರಿಕ್ಕು 14/9/1981. ಈ ವಾರದಲ್ಲಿ ಸ್ನೇಹಿತರೆ ಶುಕ್ರವಾರಕ್ಕೆ ಜೋಡಿ 87 ಜೋಡಿ ನಿಲ್ಲುತ್ತೆ. ಇದು ಸ್ನೇಹಿತರೆ ಈ ಮೊದಲನೇ ಸೆಟ್ಟು ಮತ್ತು ಎರಡನೇ ಸೆಟ್ಟದಲ್ಲಿ ಕೂಡ ಕಾಮನ್ ಜೋಡಿ ಇರುತ್ತೆ. ಇಲ್ಲಿಂದ ಸ್ನೇಹಿತರೆ 1 2 3 4 4 ವಾರ ಕೆಳಗೆ ಸ್ನೇಹಿತರೆ ಓಪನ್ ಕಟ್ ಕ್ಲೋಸ್ ಸೇಮ್ ನಿಲ್ಲುತ್ತೆ. ಈ ಕ್ಲೋಸ್ ಎರಡರ ಮೇಲೆ ಕ್ಲೋಸ್ ಎರಡು ನಿಲ್ಲುತ್ತೆ, ಓಪನ್ ಕಟ್ಟಾಗಿ 0 ಬರುತ್ತೆ. ಓಪನ್ ಕಟ್ ನಿಲ್ಲುತ್ತೆ ಸ್ನೇಹಿತರೆ, ಆ ಕ್ಲೋಸ್ ಮೇಲೆ ಕ್ಲೋಸ್ ನಿಲ್ಲುತ್ತೆ. ಇನ್ನು ಸ್ನೇಹಿತರೆ ಇಲ್ಲಿಂದ 1 2 3 4 5 5 ವಾರ ಕೆಳಗೆ ಸ್ನೇಹಿತರೆ ಸೋಮವಾರಕ್ಕೆ ಜೋಡಿ 40 ನಿಲ್ಲುತ್ತೆ. ಆಗ ಸ್ನೇಹಿತರೆ ಈ 40ರ ಫ್ಯಾಮಿಲಿ ಗುರುವಾರಕ್ಕೆ ಈ 40ಕ್ಕೆ 40, ಈ ಗುರುವಾರ ಸೋಮವಾರದ ಫ್ಯಾಮಿಲಿ ಗುರುವಾರಕ್ಕೆ ನಿಲ್ಲುತ್ತೆ. ಇದು ಮೊದಲನೇ ಸೆಟ್ಟು. ಇನ್ನು ಎರಡನೇ ಸೆಟ್ಟು ಸ್ನೇಹಿತರೆ ಇದೇ ಥರ ನಡಿಬೇಕು ಸ್ನೇಹಿತರೆ. 5/2/2024 ಈ ವಾರದಲ್ಲಿ ಶುಕ್ರವಾರಕ್ಕೆ ಮೊದಲನೇ ಸೆಟ್ಟದ ಪ್ರಕಾರ ಈ ಎರಡನೇ ಸೆಟ್ಟದಲ್ಲಿ ಕೂಡ 87 ಜೋಡಿ ಕಾಮನ್ ನಿಂತಿರುತ್ತೆ. ಆಗ ಸ್ನೇಹಿತರೆ 1 2 3 4 4 ವಾರ ಕೆಳಗೆ ಸ್ನೇಹಿತರೆ ಓಪನ್ ಕಟ್ ಕ್ಲೋಸ್ ಸೇಮ್ ನಿಲ್ಲುತ್ತೆ. ಕ್ಲೋಸ್ 8ರ ಮೇಲೆ ಕ್ಲೋಸ್ 8 ನಿಂತಾಗ ಸ್ನೇಹಿತರೆ ಓಪನ್ ಕಟ್ ನಿಲ್ಲುತ್ತೆ. ಆಗ ಸ್ನೇಹಿತರೆ ಇಲ್ಲಿಂದ 1 2 3 4 5 6 6 ವಾರ ಕೆಳಗೆ ಸ್ನೇಹಿತರೆ ಈ ಸೋಮವಾರ 96 ಜೋಡಿ ನಿಂತಿರುತ್ತೆ. ಇದೇ ಜೋಡಿ ಗುರುವಾರಕ್ಕೆ ಸ್ನೇಹಿತರೆ 96ಕ್ಕೆ 41, ಈ 96ರ ಫ್ಯಾಮಿಲಿ 41 ನಿಂತಿರುತ್ತೆ. ಇದು ಎರಡನೇ ಸೆಟ್ಟು. ಇನ್ನು ಮೊದಲನೇ ಸೆಟ್ಟು ನೋಡೋಣ ಸ್ನೇಹಿತರೆ. ಸ್ನೇಹಿತರೆ ಈ 40ರ ಫ್ಯಾಮಿಲಿ 40 ಗುರುವಾರಕ್ಕೆ ನಿಲ್ಲುತ್ತೆ. ಆಗ ಸ್ನೇಹಿತರೆ ಒಂದು ವಾರ ಕೆಳಗೆ ಸೋಮವಾರಕ್ಕೆ ಸ್ನೇಹಿತರೆ 44 ಜೋಡಿ ಕಾಮನ್ ನಿಂತಿರುತ್ತೆ. ಇದು ಕೂಡ ಸ್ನೇಹಿತರೆ ಮೊದಲನೇ ಸೆಟ್ಟು ಮತ್ತು ಎರಡನೇ ಸೆಟ್ಟದಲ್ಲಿ ಕೂಡ ಕಾಮನ್ ನಿಂತಿರುತ್ತೆ ಸ್ನೇಹಿತರೆ. ಇನ್ನು ಎರಡನೇ ಸೆಟ್ಟದಲ್ಲಿ ಕೂಡ ಸ್ನೇಹಿತರೆ ಈ 96ರ ಫ್ಯಾಮಿಲಿ 41 ಗುರುವಾರ ಬಂದಾಗ ಒಂದು ವಾರ ಕೆಳಗೆ ಸೋಮವಾರಕ್ಕೆ 44 ಮೊದಲನೇ ಸಟ್ಟದ ಥರ ಸ್ನೇಹಿತರೆ, ಇದು ಕೂಡ 44 ಕಾಮನ್ ನಿಂತಿರುತ್ತೆ. ಇದು ಎರಡನೇ ಸೆಟ್ಟು. ಇನ್ನು ಸ್ನೇಹಿತರೆ, ಈ 44 ನಿಂತಾಗ 1 2 3 3 ವಾರ ಕೆಳಗೆ ಸ್ನೇಹಿತರೆ ಓಪನ್ ಕಟ್ ಕ್ಲೋಸ್ ನಿಲ್ಲುತ್ತೆ. ಈ 0 ಕ್ಲೋಸ್ ಅನ್ನೋಣ ಸ್ನೇಹಿತರೆ, ಇದು ಕಟ್ಟಾಗಿ 5 ನಿಲ್ಲುತ್ತೆ. ಯಾವಾಗ ಕ್ಲೋಸ್ 5 ಅಂದಾಗ ಓಪನ್ 5 ಬರುತ್ತೆ. 0 ಕಟ್ 5 ಕ್ಲೋಸ್ ನಿಲ್ಲುತ್ತೆ. ಆವಾಗ ಕ್ಲೋಸ್ 5 ಅಂದಾಗ ಇದೇ ನೇರವಾಗಿ ಓಪನ್ 5 ನಿಲ್ಲುತ್ತೆ. ಆಗ ಸ್ನೇಹಿತರೆ 5 7 8 5 7 8 ಪಾನಾದಿಂದ ಕಟ್ಟಾಗಿ ಸ್ನೇಹಿತರೆ 3 5 7 ಪಾನಾದಿಂದ ಈ 0 5ಕ್ಕೆ ಈ 55 ಜೋಡಿ ನಿಂತಿರುತ್ತೆ. ಇದು ಮೊದಲನೇ ಸೆಟ್ಟು ಸ್ನೇಹಿತರೆ. ಇನ್ನು ಎರಡನೇ ಸೆಟ್ಟು ಕೂಡ ಇದೇ ಥರ ನಡಿಬೇಕು ಸ್ನೇಹಿತರೆ. ಸೋಮವಾರ ಈ 44 ಕಾಮನ್ ಜೋಡಿ ನಿಂತಾಗ ಸ್ನೇಹಿತರೆ ಇಲ್ಲಿಂದ 1 2 3 3 ವಾರ ಕೆಳಗೆ ಸ್ನೇಹಿತರೆ ಇಲ್ಲಿ 0 3 ಜೋಡಿ ನಿಂತಿರುತ್ತೆ ಸ್ನೇಹಿತರೆ. ಈ 0 3 ಜೋಡಿ ನಿಂತಾಗ ಸ್ನೇಹಿತರೆ ಇದೇ ಜೋಡಿ open cut close open cut close close 3 ಅಂದಾಗ ಸ್ನೇಹಿತರೆ ಓಪನ್ 3 ಅಂದರೆ 0 3ಕ್ಕೆ 35 ಜೋಡಿ ನಿಲ್ಲಬೇಕು. ಇನ್ನು ಪಾನ ಸ್ನೇಹಿತರೆ, ಪಾನ 5 6 9 ಈ ಪಾನ ಕಟ್ಟಾಗಿ 5 6 9 ಇದೇ ಪಾನ 4 5 6 ಪಾನಾದಿಂದ ಕ್ಲೋಸ್ಗೆ ಬಂದು ಸ್ನೇಹಿತರೆ 0 ಓಪನ್ ಕಟ್ ಕ್ಲೋಸ್ 5 ಬಂದು ಸ್ನೇಹಿತರೆ ಕ್ಲೋಸ್ 3 ಅಂದಾಗ ಓಪನ್ 3 ಬಂದು 35 ಜೋಡಿ ಸ್ನೇಹಿತರೆ. ಕ್ಲೋಸ್ ಪಾನ 4 5 6 ಪಾನಾದಿಂದ 35 ಒಂದು ಜೋಡಿ ಸ್ನೇಹಿತರೆ ಇವತ್ತು ನಿಲ್ಲಬೇಕು ಸ್ನೇಹಿತರೆ. ಇಲ್ಲಿ 35 4 5 6 4 5 6 ಪಾನಾದಿಂದ ಕ್ಲೋಸ್ ಪಾನಾದಿಂದ 35 ಜೋಡಿ ಸ್ನೇಹಿತರೆ. ಒಂದೇ ಒಂದು ಜೋಡಿ ಇವತ್ತು ನಿಲ್ಲಬೇಕು ಸ್ನೇಹಿತರೆ. ಮತ್ತೆ ಭೇಟಿ ಆಗೋಣ ಸ್ನೇಹಿತರೆ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.